ಬರೋಕ್ಕಾಗಲ್ಲ, ನಾನು ಯಾವಾಗಲೂ ಮೇಕಪ್ ಮೇಕಪ್ ಅಂತೀಯ.
ಬಾಯ್.
ಆಡೋದಕ್ಕೆ ನೀರಂದ್ರೆ ನನಗೆ ಭಯ. Hello guys, welcome back to my YouTube channel. ಇವತ್ತು ಸಂಡೇ, ಇವತ್ತು ಗ್ರಹಣ ಬೇರೆ ಐತೆ. ಆದರೆ ನಾವು ನಮ್ಮ ಫ್ಯಾಮಿಲಿ ಸಂಡೇ ನಮ್ಮಮ್ಮ ಮನೇಲಿ ಇರ್ತಾರಲ್ವ, ಅದಕ್ಕೆ ಆಚೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ಎಲ್ಲಿಗೆ ಹೋಗ್ತಾ ಇರೋದು ಅಂದರೆ ಒಂದು ಡ್ಯಾಮ್ಗೆ, ಸ್ವಲ್ಪ ದೂರ ಜಾಸ್ತಿ, ಕೋಲಾರ ಸೈಡು ಒಂದು ಡ್ಯಾಮು, ಅಗ್ರಹಾರ ಡ್ಯಾಮ್ ಅಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಈ ವ್ಲಾಗ್ ಫುಲ್ಲು ಡ್ಯಾಮಲ್ಲಿ ನಾವು ಏನು ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ, ಹೆಂಗಿರ್ತೀವಿ ಅನ್ನೋದೇ ಇರುತ್ತೆ. ಸೊ ನಮ್ಮಮ್ಮ ಮೇಕಪ್ ಹಾಕ್ತವ್ರೆ, ನಾನು ಹಿಂಗೆ ಮಾಮೂಲಿ ರೆಡಿ ಆಗಿರೋದು, ನಾನೇನು ಮೇಕಪ್ ಹಾಕಿಲ್ಲ. ಸರಿ, ಡ್ಯಾಮ್ಗೆ ಹೋದ್ಮೇಲೆ ಸಿಗ್ತೀವಿ.
ಬರೋಕ್ಕಾಗಲ್ಲ, ನಾನು ಯಾವಾಗಲೂ ಮೇಕಪ್ ಮೇಕಪ್ ಅಂತೀಯ.
ಇವಾಗ ನೀನು ಹಾಕಂತ ಇರೋದು ಇನ್ನೇನು ಮಮ್ಮಿ?
ಬೇರೆ ಲಿಪ್ಸ್ಟಿಕ್ ಅಷ್ಟೇ.
ಬೇರೇನು ಹಾಕಿಲ್ಲ?
ಇಲ್ಲ.
ಮನ್ಸು ಮುಟ್ಕೊಂಡು ಹೇಳು.
ಏನೋ ಸ್ವಲ್ಪ ಕ್ರೀಮು ಪೌಡ್ರ್ ಹಾಕಿರ್ತೇನೆ ಅಷ್ಟೇ.
ನೋಡಿ ಗೈಸ್, ನನಗೆ ತಗೊಂಡು ಬಂದಿರೋ ವಾಲೆ ನಮ್ಮಮ್ಮ ಹಾಕೊಂಡಿದ್ದಾರೆ ನೋಡಿ ನೋಡಿ. ಎಸ್ ಗೈಸ್, ನಾವಿವತ್ತು ಕೋಲಾರ, ನಿಯರ್ ಬೈ ಕೋಲಾರ ಹತ್ರ ಇರುವಂಥ ಒಂದು ಡ್ಯಾಮ್ಗೆ ಹೋಗ್ತಾ ಇದ್ದೀವಿ ನೀರಲ್ಲಿ ಆಡೋದಕ್ಕೆ. ನೀರಂದರೆ ನನಗೆ ಭಯ, ಆದರೆ ನೀರಲ್ಲಿ ಆಡೋದಕ್ಕೆ ಇಷ್ಟ. ಮಾಮೂಲಿ ಆಚೆ ಬರೋದು, ಈ ಡ್ರಮ್ಮು, ಈ ಸಂಪಲಿ ನೀರು ಇವೆಲ್ಲ ನೋಡಿದ್ರೆ ಭಯ. ನಮ್ಮಮ್ಮ ನೀರಲ್ಲಿ ಇಳಿಯೋದೇ ಇಲ್ಲ, ಆದರೆ ಬರೋದಕ್ಕೆ ಮಾತ್ರ ಅಷ್ಟೊಂದು ಮೇಕಪ್ ಹಾಕೊಂಡು ರೆಡಿ ಆಗ್ತವ್ರೆ. ಸರಿ, ಏನು ಮಮ್ಮಿ ನೀರಲ್ಲಿ ಆಡ್ತೀಯಾ?
ಆಡ್ತೀನಿ.
ಆಡ್ತಾರಂತೆ, ನೋಡೋಣ ನಮ್ಮಮ್ಮ ಏನು ಆಡ್ತಾರಂತೆ. ಈ ವ್ಲಾಗಲ್ಲಿ ನೀವೇ ನೋಡ್ತೀರಲ್ವ, ಹಂಗಾಗಿ ನಾವು ಹೋಗ್ತೀವಿ ಇವತ್ತು ಡ್ಯಾಮ್ಗೆ. ನೀರೆಲ್ಲ ಚೆನ್ನಾಗಿದೆ ಅಂತ ಹೇಳಿ, ಇವಾಗ ಮಳೆ ಎಲ್ಲ ಜಾಸ್ತಿ ಬರ್ತೈತಲ್ಲ, ಹಂಗಾಗಿ ಡ್ಯಾಮ್ಗೆ ಹೋಗ್ತೀವಿ. ನಾನು ಹಿಂಗೆ ರೆಡಿ ಆಗಿದ್ದೀನಿ, ಕ್ಲಿಪ್ ಒಂದು ಹಾಕ್ಕೊಬೇಕಷ್ಟೇ. ನನ್ನ ತಮ್ಮ ಬರಲ್ಲ ಅಂತೆ, ಅವನೆಲ್ಲೂ ಬರಲ್ಲ, ಅವನೊಂಥರ ಡೀಸೆಂಟ್ ಗಾಯ್. ಸೊ ನಾವು ಹೋಗ್ತಾ ಇದ್ದೀವಿ ಇವತ್ತು ಸುತ್ತಾಡೋಕ್ಕೆ. ಸಂಡೇ ಒಂದಿನ ಅಲ್ವಾ, ಅದಕ್ಕೆ.
ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು, ಹೋಗ್ತಾ ಇದ್ದೀರಿ.
ಎಲ್ಲಿ?
ಅದೇನೋ ಬೀಚ್ಗೆ ಅಂದಲ್ಲ, ಏನೋ ಡ್ಯಾಮ್ ಅಂದಲ್ಲ,
ಡ್ಯಾಮು. ನಮ್ಮಮ್ಮ ಹಂಗೆ ಒಂಥರ ಮಗು ಥರ ಗೈಸ್, ಅರ್ಥ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ.
ಡ್ಯಾಮ್ಗೆ ಹೋಗ್ತಾ ಇದ್ದೀರಿ. ಹ್ಞೂ ಸರಿ, ಬಾಯ್.
ಸರಿ, ನಾವು ಹೋಗ್ಬಿಟ್ಟು ಅಲ್ಲಿ ಸಿಗ್ತೀವಿ. ಇದು ಹೋಗ್ತಿರೋ ದಾರಿ ಗೈಸ್, ನೇಚರ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ಈ ಕಡೆ ನಾವು ಸಿಟಿ ಕಡೆ ಎಲ್ಲ ಜಾಸ್ತಿ ನೇಚರ್ ನೋಡಿರಲ್ವಲ್ಲ, ಹಂಗಾಗಿ ನಮಗೆ ನೇಚರ್ ನೋಡಿದ್ರೆ ಏನೋ ಒಂಥರ ಹೊಸದಾಗಿ ತುಂಬ ಚೆನ್ನಾಗಿ ಆ ವೈಬೇ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಎಲ್ಲ ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ಆ ಕಡೆ ಒಂಥರ ಕ್ಲೈಮೇಟು, ಮಳೆನೂ ಅಲ್ದಿರ ಬಿಸಿಲೂ ಅಲ್ದಿರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲಿ ನೋಡಿದ್ರು ಗ್ರೀನರಿ ಗ್ರೀನರಿ. ಸ್ಕೈ ಅಂತೂ ಸಖತ್ತಾಗಿತ್ತು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬೆಟ್ಟ ಗುಡ್ಡ ಇವೆಲ್ಲ ಇತ್ತು. ಇವೆಲ್ಲ ನಮ್ಮ ಕಡೆ ಇರೋದಿಲ್ವಲ್ಲ ಅಷ್ಟೊಂದು ನೋಡೋದಕ್ಕೆ. ನಾವೇನಾದರೂ ಈ ಥರ ಪ್ಲೇಸಸ್ಗೆ ಹೋದ್ರೇ ಚೆನ್ನಾಗಿರುತ್ತೆ ನಾವು ನೋಡೋದಕ್ಕೆ. ಅದೇನು ರೆಗ್ಯುಲರಾಗಿ ನೋಡೋದಿಲ್ವಲ್ಲ, ಹಂಗಾಗಿ ನಮಗದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಎಲ್ಲದನ್ನು ನಾನು ಕ್ಯಾಪ್ಚರ್ ಮಾಡ್ಕೊತಾ ಇದ್ದೆ. ನೀರು ಇತ್ತು, ಬೆಟ್ಟ ಇತ್ತು, ಆಕಾಶ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಫುಲ್ ಗ್ರೀನರಿ ಇತ್ತು.
ಎಷ್ಟು ಚೆನ್ನಾಗಿದೆ ನೋಡಮ್ಮ ಇಲ್ಲಿ.
ಆಮೇಲೆ ಫೈನಲಿ ನಾವು ಡ್ಯಾಮ್ ಹತ್ರ ರೀಚ್ ಆದ್ವಿ, ಅಂದರೆ ಅಗ್ರಹಾರ ವಾಟರ್ ಫಾಲ್ಸ್ ಹತ್ರ. ಸೊ ನೀರೆಲ್ಲ ಒಂಥರ ನೀರನ್ನೇ ನೋಡ್ತಾಯಿದ್ರೆ ಕಣ್ಣು ಒಂಥರ ಉರಿ ಆಗ್ತಾಯಿತ್ತು. ಹಾವೊಂದು ಮೀನನ್ನ ಹಿಡ್ಕೊಂಡು ಹೋಗ್ತಾಯಿತ್ತು, ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನೀರು ತುಂಬ ಇತ್ತು, ಅದನ್ನು ನೋಡಿದ್ರೇ ನಂಗೆ ಒಂಥರ ತಲೆ ಸುತ್ತೋ ಥರ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನೀರನ್ನ ನೋಡಿಬಿಟ್ಟು ಕೆಳಗಡೆ ಬಂದುಬಿಟ್ವಿ. ತುಂಬ ಚೆನ್ನಾಗಿತ್ತು. ನಾನು ಈ ಥರ ಎಲ್ಲ ಹೋಗೋದೆಲ್ಲ ರೇರ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೀರೆಲ್ಲ ಎಷ್ಟೊಂದಿತ್ತು ನೀರು. ಆಮೇಲೆ ಕೆಳಗಡೆ ನೀರು ಹರಿತಿರೋದಂತೂ ತುಂಬ ಚೆನ್ನಾಗಿತ್ತು. ನಾನು ಅಮ್ಮ ತುಂಬ ಜಾಸ್ತಿ ನೀರಲ್ಲಿ ಆಡ್ಬಿಟ್ವಿ. ನೆಕ್ಸ್ಟ್ ಡೇ ಫುಲ್ ಕೋಲ್ಡಲ್ಲಿ ಸಫರ್ ಆದ್ವಿ. ಗೈಸ್ ಫೈನಲಿ ಬಂದಿದ್ದೀವಿ ಡ್ಯಾಮ್ ಹತ್ರ. ಹೆಂಗೈತೆ ಮಮ್ಮಿ?
ಸೂಪರ್ ಆಗಿದೆ.
ನೋಡಿ ಈ ಕಡೆ ಎಲ್ಲ ಫುಲ್ ಡ್ಯಾಮ್ ವಾಟರ್. ಮೆಟ್ಲು ಇಳಿಯಕ್ಕೆ ಭಯ ಬೀಳ್ತವ್ರೆ ಗಾಯ್ಸ್ ನಮ್ಮಮ್ಮ. ದೊಡ್ಡ ದೊಡ್ಡ ಮೆಟ್ಲಿದೆ.
ನೀನು
ಬಾ.
ಹೋಗಿ ಇಳಿ, ಕರ್ಕೊಂಡು.
ಸೊ ಎಸ್ ಗಾಯ್ಸ್ ನೋಡಿ, ಇದೆ ಡ್ಯಾಮಿಂದ ಬರ್ತಾ ಇರುವಂತ ನೀರು. ಕಾಲ್ ತೊಳ್ಕೊಳ್ಬೇಕು, ಭಯ ಆಗ್ತಾ ಇದೆ ನೋಡಿ. ತೊಳ್ಕೊಂಡ್ಬಿಟ್ಟೆ ಕಾಲ್. ಫುಲ್ ಆಡಿದೆ ಆಡಿದ್ವು ನಾನು ಮಮ್ಮಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು.
ರೆಸ್ಟ್ ಮಾಡಿ.
ಸೊ ಎಸ್, ಎಲ್ಲ ಮುಗಿಸ್ಕೊಂಡು ವಾಪಸ್ ಮನೆಗೆ ಹೋಗ್ತಿದ್ದೀವಿ. ಇನ್ನು ಇದಾಗಿತ್ತು ಇವತ್ತಿನ ದಿನದ ಬ್ಲಾಗು. ನಿಮ್ಗೇನಾದ್ರು ನನ್ನ ಬ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.